ಸ್ಯಾಲ್ರಿ ಅಂದ್ರೆ ನಾವು ಸ್ಟಾರ್ಟಿಂಗ್ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ.
ಹ್ಮ್ Bagalkot, Gaddangeri, Ilkal, Hubli, ಇನ್ನೇ ತುಂಬಾ ಹಲವಾರು ರೀತಿಯಲ್ಲಿ ಇವರು ಬ್ರಾಂಚ್ಗಳು.
ನಮ್ಮಲ್ಲಿ ಯಾವುದೇ ರೀತಿ ಫೀಸ್, ಡೈರೆಕ್ಟ್ ಸೆಲೆಕ್ಷನ್.
ಡೊನೇಷನ್ ಹ್ಮ್ ಕಡೆ ಸುತ್ತಮುತ್ತ ಕೃಷಿ ಮಂದಿಗೆ, ಹಳ್ಳಿ ಜನಕ್ಕಂತಾನೆ ಒಂದು ಅವರ ತಕ್ಕನಾದಂತ ಜಾಬ್ ತಗೊಂಡ್ಬಂದೇನೆ.
ಇನ್ನೊಂದು ಏನಂತ ಆಗಿರ್ಬೇಕು, ಅವನಿಗೆ ಓದಕ್ಕೆ ಬರೆಯಕ್ಕೆ ಬರ್ಬೇಕು.
ಹ್ಮ್ ಹ್ಮ್ ಕೃಷಿ ಬಗ್ಗೆ ನಿಮಗೆ ಮಾಹಿತಿ ಇದ್ರೆ ಸಾಕು, ಇಲ್ಲಿ ನೀವು ಆರಾಮಾಗಿ ಕೆಲಸ ಮಾಡಿ ಮಂತ್ಲಿ ಹತ್ತು ಸಾವಿರ ಹಾಗೆ ಮುಂದೆ ಬರುವ.
ಮತ್ತೆ ಯಾವ ರೀತಿ ಟಾರ್ಗೆಟ್ ಆಗಲಿ, ಚೈನ್ ಲಿಂಕ್ ಆಗಲಿ, ಫೀಸ್ ಗೀಸ್ ಯಾವುದು ಕಟ್ಸೋಲ್ಲ ನಮ್ಮಲ್ಲಿ.
ಹ್ಮ್ ಎಸ್ ಎಲ್ ಸಿ ಮುಗಿಸಿ ಮೂರು ವರ್ಷ ಆಯ್ತು, ಡಿಗ್ರಿ ಮುಗಿಸಿ ನಾಲ್ಕು ವರ್ಷ ಆಯ್ತು, ಪಿ ಯು ಸಿ ಕಂಪ್ಲೀಟ್ ಆಗೈತಿ, ಆದ್ರೂ ಜಾಬ್ ಸಿಗವಲ್ಲ.
ನಮ್ಮಲ್ಲಿ ಎರಡು ತರ ಜಾಬ್ ಇದೆ, ಫುಲ್ ಟೈಮ್ ಇದೆ, ಪಾರ್ಟ್ ಟೈಮ್ ಇದೆ. ನಮ್ಮಲ್ಲಿ maximum qualification S L C, P U C, any degree. Age ಬಂದ್ಬಿಟ್ಟು ಟ್ವೆಂಟಿ ಟು ತರ್ಟಿ ಫೈವ್. ನಮ್ಮಲ್ಲಿ ಸ್ಯಾಲ್ರಿ ಅಂತಂದ್ರೆ ನಾವು ಈಗ ಸ್ಟಾರ್ಟಿಂಗ್ ಅಂದ್ರೆ ಟೆನ್ ತೌಸಂಡ್ ರುಪೀಸ್ ಸ್ಯಾಲ್ರಿ ಕೊಡ್ತೀವಿ. ಇದು ಟೂ ಮಂತ್ ವರೆಗೂ. ಟೂ ಮಂತ್ ಆದ್ಮೇಲೆ ಮತ್ತೆ ಇಂಕ್ರಿಮೆಂಟ್ ಆಗುತ್ತೆ ಅವ್ರಿಗೆ.
ಟೂ ಮಂತ್ ಆದ್ಮೇಲೆ ಇನ್ಕ್ರೀಸ್ ಇನ್ಕ್ರೀಸ್ ಆಗುತ್ತೆ ಸರ್.
ಹಾ, ಹದ್ನಾಲ್ಕು ಹದಿನೈದು ಹಿಂಗ ಇನ್ಕ್ರಿಮೆಂಟ್ ಇರೋದು ನಾವು ಇಲ್ಲಿ ಇಯರ್ಲಿ ಇಂಕ್ರಿಮೆಂಟ್ ಹುನಗುಂದ ಇದೆ.
ಹ್ಮ್ ಇವೆಲ್ಲ ಇವೆಲ್ಲ ಹ್ಮ್
ನಂತರ ನೀವು ಇಲ್ಲಿ ಬಾಗಲಕೋಟ, ಲೋಕಾಪುರ, ಗದ್ದನಕೇರಿ ಈ ತರ ಎಲ್ಲ ಇಳಕಲ್ ಇದೆ.
ಹ್ಮ್ ಹ್ಮ್ ಇಲ್ಲಿ ಇಳಕಲ್ ಐತೆ. ಹಾ, ಹ್ಮ್ ಸ್ಯಾಲ್ರಿ ಹ್ಞೂ ಸರ್.
ಇಳಕಲ್ ಇಲ್ಲೆಲ್ಲ ಇದ್ಕೊಂಡು ಮಾಡ್ಬೋದು ನೀವು. ನಮಸ್ಕಾರ ಸ್ನೇಹಿತರೆ, ಹ್ಮ್, ನಮ್ಮ ಹೆಸರು ಗುಂಡಪ್ಪ ಅಂತ ಹೇಳ್ಬಿಟ್ಟು ನಾವು Shivashakti group of company Navabharat fertiliser ಅಂತ ಒಂದು ಕಂಪ್ನಿ ಇದ್ವಿ. ಆ, ನಮ್ಮ ಕಂಪ್ನಿ ಒಳಗೆ ವೇಕೆನ್ಸಿ ಬಂದ್ಬಿಟ್ಟು maximum qualification S L C, P U C, any degree. Age ಬಂದ್ಬಿಟ್ಟು ಟ್ವೆಂಟಿ ಟು ತರ್ಟಿ ಫೈವ್. ನಮ್ಮಲ್ಲಿ ಸ್ಯಾಲ್ರಿ ಅಂತಂದ್ರೆ ನಾವು ಈಗ ಸ್ಟಾರ್ಟಿಂಗ್ ಅಂದ್ರೆ ಟೆನ್ ತೌಸಂಡ್ ರುಪೀಸ್ ಸ್ಯಾಲ್ರಿ ಕೊಡ್ತೀವಿ. ಇದು ಟೂ ಮಂತ್ ವರೆಗೂ. ಟೂ ಮಂತ್ ಆದ್ಮೇಲೆ ಮತ್ತೆ ಇಂಕ್ರಿಮೆಂಟ್ ಆಗುತ್ತೆ ಅವ್ರಿಗೆ.
ಟೂ ಮಂತ್ ಆದ್ಮೇಲೆ ಇನ್ಕ್ರೀಸ್ ಇನ್ಕ್ರೀಸ್ ಆಗುತ್ತೆ ಸರ್.
ಹಾ, ಹದ್ನಾಲ್ಕು ಹದಿನೈದು ಹಿಂಗ ಇಂಕ್ರಿಮೆಂಟ್ ಆಕಂತ ಹೋಗುತ್ತೆ.
ಹ್ಮ್ ಬ್ರಾಂಚ್ ಎಲ್ಲೆಲ್ಲ ಅವೈಲೇಬಲ್ ಅದ ಸರ್?
ಮೇನ್ ಹೆಡ್ ಆಫೀಸ್ ಬಂದ್ಬಿಟ್ಟು ಹೈದರಾಬಾದ್, ಮೇನ್ ಬ್ರಾಂಚ್ ಅಂದ್ರೆ ಹುಬ್ಳಿ ಇದೆ.
ಹಾಂ ಸರ್. ಹುಬ್ಳಿ
ಹಾ, ಆಲ್ ಓವರ್ ಕರ್ನಾಟಕ ಎಲ್ಲಾ ಕಡೆನೂ ಯೂಸ್ ಮಾಡ್ಬೋದು, ಎಲ್ಲ ಕಡೆ.
ಎಲ್ಲ ಕಡೆ ಮಾಡ್ಬೋದು. ಏನ್ ಬಂದ್ ನಿಮ್ಮ ಕಂಪ್ನಿ ಒಳಗೆ ವರ್ಕ್ ಮಾಡ್ತೀನಿ ಸರ್, ಇದು ಮನೇಲಿ ಕುಂತು ವರ್ಕ್ ಮಾಡ್ಬೋದು?
ಕಮ್ ನಮ್ಮ ನಮ್ಮಲ್ಲಿ ವರ್ಕ್ ಸ್ಪೆಷಲ್ ಹೆಂಗಂತಂದ್ರೆ ನಮ್ದು ಬ್ರಾಂಚ್ ಆಫೀಸ್ ಇರೋದು ಹುಬ್ಳಿ ಮೇನ್. ಹುಬ್ಳಿಲಿಂದ ನಾವೆಲ್ಲ ಡಿಸ್ಟ್ರಿಕ್ಟ್ ಕವರ್ ಮಾಡ್ತಾ ಇದೀವಿ. ಈಗ ವರ್ಕ್ ಪ್ಲೇಸ್ ಇರೋದು ನಾವು ನೇ- ಇಲ್ಲೇ ಲೋಕಲ್ ಕೊಡ್ತೀವಿ.
ಸ್ಯಾಲ್ರಿ ಮಂತ್ ಸ್ಟಾರ್ಟ್.
ಸ್ಯಾಲ್ರಿ ಮಂತ್ಲಿ ಇರ್ತೈತಿ. ಮತ್ತೆ ಇನ್ನೊಂದು ಸ್ಯಾಲ್ರಿ ಮೇಲೆ ಮಾಡಿ ಆ, ಮತ್ತೆ ತ್ರೀ ಮಂತ್ ಆಗಿ ಮತ್ತೆ ಇಂಕ್ರಿಮೆಂಟ್ ಆಗುತ್ತೆ.
ಹ್ಮ್ ಇದು ಇದು ಹಾಂ ಸರ್.
ಇನ್ನೊಂದು ಪಾರ್ಟ್ ಟೈಮ್ ಏಜೆಂಟ್ ಆಗಿ ಮಾಡ್ಕೊಂಡ್ರೆ ಸ್ಯಾಲ್ರಿ ಇರಲ್ಲ ನಮ್ಮಲ್ಲಿ.
ಹ್ಮ್
ಬೆಸ್ಟ್ ಒಂದು ತಿಂಗಳು ಮಾತ್ರ ಸ್ಯಾಲ್ರಿ ಕೊಡ್ತೀವಿ.
ಹ್ಮ್
ನೆಕ್ಸ್ಟ್ ಎರಡನೇ ತಿಂಗಳು ಏನಂತ ಅವ್ರಿಗೆ ಏಜೆಂಟ್ ಆಗಿ ವರ್ಕ್ ಮಾಡೋದು. ಏಜೆಂಟ್ ಅಂದ್ರೆ ಪರ್ಸೆಂಟೇಜ್ ಕೊಡ್ತೀವಿ ನಾವು, ಇಷ್ಟು ಮಾಡಿ ಇಷ್ಟು ಅಂತ ಹೇಳಿ.
ಹಾ ಹಾ ಇಷ್ಟು ಇಂಟ್ರೆಸ್ಟ್ ಮಾಡಿ ಹೋಗುತ್ತೆ.
ಹೌದು, ಇಂಟ್ರೆಸ್ಟ್ ಮಾಡೋದು.
ಇದು ಯಾವ ತರ ರಿಲೇಟೆಡ್ ಕಂಪ್ನಿ ಸರ್ ನೀವು?
ಏನ್ರಿ?
ಯಾವ್ದು ರಿಲೇಟೆಡ್ ಐತೆ ಸರ್?
ನಮ್ದು ಶಿವಶಕ್ತಿ ಗ್ರೂಪ್ ಸಮೂಹ ಸಂಸ್ಥೆ ರೀ.
ಹಾ
ಅದ್ರೊಳಗೆ ನವಭಾರತ ಫರ್ಟಿಲೈಸರ್ ಅಂತ ಬರ್ತೈತಿ.
ಹಾ
ನಮ್ಮಲ್ಲಿ ಮೇನ್ ಬಂದ್ಬಿಟ್ಟು ಅಂತಂದ್ರೆ ಇದು ನಮ್ಮಲ್ಲಿ ಗೊಬ್ಬರ, ಔಷಧಿ ಇದೆಲ್ಲ ಬರ್ತೈತಿ.
ಹ್ಮ್
ಇದನ್ನೆಲ್ಲ ರೈತರಿಗೆಲ್ಲ ಹೋಗಿ ಆಲ್ರೆಡಿ ಈಗ ತರ್ಟಿ ಒನ್ ಇಯರ್ಸ್ ಆತ ಕಂಪ್ನಿ ಸ್ಟಾರ್ಟ್ ಆಗಿ, ಮೂವತ್ತೊಂದು ವರ್ಷ ರನ್ನಿಂಗ್ ಇವಾಗ ಕಂಪ್ನಿ ನವಭಾರತ ಫರ್ಟಿಲೈಸರ್ ಅಂತೇಳಿ ಶಿವಶಕ್ತಿ ಗ್ರೂಪ್ ಆಫ್ ಸಮೂಹ ಸಂಸ್ಥೆಯೊಳಗೆ ಬರ್ತದ.
ಮೂವತ್ತೊಂದು ವರ್ಷ. ಹ್ಮ್ ಹ್ಮ್ ಹ್ಮ್
ಇದು ಒಂದೇ ಇಲ್ಲ ಸರ್, ಇನ್ನೂ ಒಂದು ನಮ್ಮಲ್ಲಿ ಈ ಶಿವಶಕ್ತಿ ಗ್ರೂಪ್ ಆಫ್ ಸಮೂಹ ಸಂಸ್ಥೆದೊಳಗ ಈಗ ನವಭಾರತ ಅನ್ನೋದು ಬರ್ತದ, ನವಕಿಸಾನ್ ಅಂತ ಬರ್ತೈತಿ, ವಿನೂತನ, ಸತ್ಯ ಮತ್ತು ಷಣ್ಮುಖಮ್ ಅನ್ನೋ ಕಂಪ್ನಿಗಳು ಬರ್ತಾವೆಲ್ಲ.
ಹ್ಮ್ ಇವೆಲ್ಲ ನಿಮ್ ಕಂಪ್ನಿ ಎಲ್ಲ
ಹಾ, ಇವೆಲ್ಲ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಇವೆಲ್ಲ ಹಾ, ಇವೆಲ್ಲ ಕೆಮಿಕಲ್ಸ್ ಅದ. ಇದು ನವಭಾರತ ಅನ್ನೋದು ಒಂದು ಸಾವಯವ ಕಂಪ್ನಿ. ಹಾ, ಎಲ್ಲ ಇಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ ಎಲ್ಲ ಬರ್ತಕ್ಕಂಥವೆಲ್ಲ ಆರ್ಗ್ಯಾನಿಕ್ ರೂಪದಲ್ಲಿ ಎಲ್ಲ ಸಾವಯವ ಪ್ರಾಡಕ್ಟ್ ಅಲ್ಲಿ ಇರ್ತಾವೆ.
ಹಾ ಇದು ಹ್ಮ್ ಹ್ಮ್ ನಿಮ್ಮ ಕಂಪ್ನಿ ಒಳಗೆ ಜಾಯ್ನ್ ಆದ ಎಂಪ್ಲಾಯೀಸ್ ಯಾವ ತರ ಕೆಲಸ ಮಾಡ್ಬೇಕು?
ನಮ್ಮಲ್ಲಿ ಜಾಯಿನ್ ಇರ್ತಕ್ಕಂಥ ಕಂಪ್ನಿ ಎಂಪ್ಲಾಯರ್ಸ್ ಅಂದ್ರೆ ಫೀಲ್ಡ್ ವರ್ಕ್, ಆ ಫೀಲ್ಡ್ ಆಫೀಸರ್ ಆಗೆಲ್ಲ ವರ್ಕ್ ಮಾಡ್ತಾರೆ.
ಹ್ಮ್ ಅಲ್ಲೇ ಹೋಗು, ಅಲ್ಲೇ ಸ್ಥಳದೊಳಗ ಮತ್ತೆ.
ಅಂದ್ರೆ ನಾವು ಇಂತಿಷ್ಟಂತ ಏರಿಯಾ ಇಲ್ಲಿ ಕೊಟ್ಟಿರ್ತೀವಿ, ಅಲ್ಲ ರೈತರಿಗೆ ಹೋಗಿ ವಿಸಿಟ್ ಮಾಡಿ ಅವ್ರು ಎಷ್ಟು ಎಕರೆ ಜಮೀನು ಇದೆ, ಯಾವ ಬೆಳೆ ಬೆಳಿತಾರ, ನಮ್ಮ ಪ್ರಾಡಕ್ಟ್ ಬಗ್ಗೆ ಎಲ್ಲ ಹೇಳಿ ಆರ್ಡರ್ ಕಲೆಕ್ಟ್ ಮಾಡಿ ಆಫೀಸಿಗೆಲ್ಲ ಹೇಳಿ ಅವ್ರಿಗೆ ತರಿಸ್ಕೊಡೋದೆಲ್ಲ ಇರ್ತದೆ.
ಹ್ಮ್ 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 ಓನ್ಲಿ ಅಗ್ರಿಕಲ್ಚರ್ ರಿಲೇಟೆಡ್.
ಈ ತರ ಎಲ್ಲ ವರ್ಕ್. ಹೌದೌದು, ಅಗ್ರಿಕಲ್ಚರ್ ಸಂಬಂಧಪಟ್ಟಿರ್ತಕ್ಕಂಥ ವರ್ಕ್.
ಹ್ಮ್
ಅಂದ್ರೆ ನಮ್ಮಲ್ಲಿ ಗೊಬ್ಬರ ಔಷಧಿ ಬರುತ್ತಲ್ಲ, ಅದನ್ನ ರೈತರಿಗೆ ಹೋಗಿ ಪ್ರಮೋಟ್ ಇದನ್ನ ಮಾಡೋದು, ಏನ್ ಪರಿಚಯ ಮಾಡಿ ಅವರೆಲ್ಲ ಆರ್ಡರ್ ಕಲೆಕ್ಟ್ ಮಾಡಿ ಅವ್ರಿಗೆ ಇದನ್ನ ಟ್ರಾನ್ಸ್ಫರ್ ಕೊಡೋದಿರ್ತದೆ.
ಹ್ಮ್ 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 ನಿಮ್ ಕಂಪ್ನಿ ಒಳಗ ಯಾರಾದ್ರೂ ಒಳ್ಳೆ ಜೀವನ ಲೈಫ್ ಸ್ಟೈಲ್ ಸಿಗುತ್ತೆ ಸರ್?
ಇದೆ ಇದೆ, ಚೆನ್ನಾಗಿದೆ. ನಮ್ಮಲ್ಲೇ ಲೈಫ್ ಚೆನ್ನಾಗಿದೆ.
ಹ್ಮ್
ಈ ಕೆಲವೊಂದು ಕಂಪ್ನಿ ಒಳಗೆ ಬಂದ್ರೆ ಏನಂತ ಎರಡ್ ಸಾವಿರ ಫೀಸ್ ಕಟ್ಟು, ಮೂರ್ ಸಾವಿರ ಫೀಸ್ ಕಟ್ಟಿದ್ರೆ ನಮ್ಮಲ್ಲಿ ಫಾಸ್ಟ್ ಪ್ರಮೋಷನ್ ಇರುತ್ತೆ.
ಹ್ಮ್ ಹ್ಮ್
ನಾವು ಕೇವಲ ಒಂದು ಈ ಮಾರ್ಕೆಟಿಂಗ್ ಫೀಲ್ಡ್ ಅಂತ ಏನಾಗುತ್ತೆ, ಬರೀ ಗೊಬ್ಬರದ್ದು ಇದು ಒಂದೇ ಇರಂಗಿಲ್ಲ.
ಹ್ಮ್
ನಮ್ಮಲ್ಲಿ ಸ್ಟಾರ್ಟಿಂಗ್ ನಾವು ಅಪಾರ್ಟ್ಮೆಂಟ್ ಮಾಡ್ಕೊಳ್ಳೋದು ರೆಪ್ರೆಸೆಂಟ್ ಸೇಲ್ಸ್ ಅಸಿಸ್ಟೆಂಟ್ ತಗೊಂತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇವರು ಟ್ಯಾಲೆಂಟ್ ಹೆಂಗ ಅವರು ಇದನ್ನ ಯೂಸ್ ಮಾಡ್ತಾರೆ, ಪ್ರಮೋಷನ್ ಹಾಕ್ಯಂತ ಹೋಗ್ತಾರೆ. ಲಾಸ್ಟ್ ಜನರಲ್ ಮ್ಯಾನೇಜರ್ಗೆ ಬರ್ಬೋದು ಅವರು ಇಲ್ಲಿದ್ದ ಹಿಡ್ಕೊಂಡು ಕೋಆರ್ಡಿನೇಟರ್, ಮತ್ತೆ ಈಗ ಗ್ರೂಪ್ ಲೀಡ್ರು, ಟೀಮ್ ಮ್ಯಾನೇಜರು, ಏನ್ರಿ ಬ್ರಾಂಚ್ ಮ್ಯಾನೇಜರ್, ಈ ತರ ಎಲ್ಲ ಹಂತ ಹಂತವಾಗಿ ಅವರು ಪ್ರಮೋಷನ್ ಇರ್ತವೆ, ಮುಂದೆ ಹಾಕ್ಯಂತ ಹೋಗ್ತಾರೆ.
ಹ್ಮ್ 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 ಆ ಕಡೆ. ಹ್ಮ್ ಹ್ಮ್ ಒಟ್ಟಿನಲ್ಲಿ ಹ್ಮ್ ಒಟ್ ಒಟ್ ಹೆಂಗ ತಮ್ಮ ಸರ್ವಿಸ್ ಆಗ್ತಾ ಇರುತ್ತ.
ಆ, ಮತ್ತೆ ಸ್ಯಾಲ್ರಿ ಕೂಡ ಅವರಿಗೆ ರೇಸ್ ಹಾಕ್ಯಂತ ಹೋಗ್ತಾ ಇತ್ತು ಹಂಗೆ. ಹಾ, ಅವ್ರು ಯಾವ ತರ ವರ್ಕ್ ಮಾಡ್ತಾ ಇದ್ರೆ ಅವ್ರು ಎಷ್ಟು ಬೇಕಾದ್ರೂ ಬೆಳಿಬೋದು, ಏನ್ ಅವಕಾಶ ಇದೆ ಎಲ್ಲ ಅದಾವ.
ಹ್ಮ್ ಹ್ಮ್ ಅವಕಾಶ ಕೊಟ್ಟಿದ್ರೆ ಕ್ವಾಲಿಫಿಕೇಶನ್ ಏನಿರ್ಬೇಕು ಸರ್?
ಕ್ವಾಲಿಫಿಕೇಶನ್ ಮ್ಯಾಕ್ಸಿಮಮ್ ಅಂದ್ರೆ S L C pass, P U C degree ಆದ್ರೂ ನಡೀತೈತೆ ಅಂದ್ರೆ, ಬಟ್ ಎಸ್ ಎಲ್ ಸಿ ಮಾತ್ರ ಕಂಪಲ್ಸರಿ ಪಾಸ್ ಆಗಿರ್ಬೇಕು.
ಹ್ಮ್ ಎಸ್ ಎಲ್ ಸಿ ಕಡ್ಡಾಯ.
ಆ ಏಜ್ ಬಂದ್ಬಿಟ್ಟು ಇಪ್ಪತ್ತರಿಂದ ನಲವತ್ತೈದರ ಮಟ್ಟ ಇದೆ ನಮ್ಗೆ, ಫಾರ್ಟಿ ಫೈವ್ ಲಾಸ್ಟ್ ಏಜ್.
ಹ್ಮ್ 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 ನಿಮ್ಮಿಂದ ಇದ್ರಲ್ಲಿ ಏನಾದ್ರು ಹೆಚ್ಚಿನಾಗಿ ಕೆಲಸ ಮಾಡಿ ಏನಾದ್ರು ಇಂಪ್ರೂವ್ ಆದ್ರ ನಿಮ್ ಬೇರೆ ಕಡೆ ಏನಾದ್ರು ಟ್ರಾನ್ಸ್ಫರ್ ಮಾಡೋದ ಮಾಡ್ತೇನೆ ಸರ್?
ಹಾ, ನಮ್ಮ ಇದ್ರೊಳಗೆ ಶಿವಶಕ್ತಿ ಅನ್ನೋ ಸಮೂಹ ಸಂಸ್ಥೆ ಇದೆ.
ಹಾ
ಇವರೆಲ್ಲ ಟ್ಯಾಲೆಂಟ್ ಏನು ಚೆನ್ನಾಗಿದೆ ಮತ್ತೆ ಇದ್ರ ಪ್ರಮೋಷನ್ ಇದ್ದಾರೆ, ನೆಕ್ಸ್ಟ್ ಬೇರೆ ಕಡೆ ಇದು ಮಾಡ್ಬೋದು, ಆ ತರನು ಇದೆ.
ಹ್ಮ್
ನಮ್ಮಲ್ಲಿ ಈ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಈಗ ಟ್ವೆಂಟಿ ಫಸ್ಟ್ ಈ ವೇಕೆನ್ಸಿ ಇಲ್ಲಿ ಬೇಕಾಗಿದೆ. ಆ ಈ ಭಾಗದಲ್ಲಿ ಅಂದ್ರೆ ಹುನಗುಂದ, ಮತ್ತೆ ಈ ಕಡೆ ನಿಡಗುಂದಿ, ಈ ಕಡೆ ಮತ್ತೆ ಈ ಇಳಕಲ್ ಸರೌಂಡ್, ಮತ್ತೆ ಈ ಕಡೆ ಗಜೇಂದ್ರಗಡ, ಈ ಭಾಗದಲ್ಲಿ ವರ್ಕ್ ಮಾಡಕ ಬೇಕಾಗಿದೆ.
ಇಲ್ಲಿ ಬೇಕಾಗತ್ತೆ. ಹ್ಮ್ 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 ಒಂದ್ ಇಪ್ಪತ್ತು.
ಹಾ, ಟ್ವೆಂಟಿ ಟ್ವೆಂಟಿ ಫೈವ್ ತನಕ ಇದೆ ಪೋಸ್ಟರ್ಸ್.
ಹ್ಮ್ ಮತ್ ಸರ್ ನಿಮ್ ಕಂಪ್ನಿ ಬಗ್ಗೆ ಹೇಳ್ಬೇಕಂತಂದ್ರೆ?
ನಮ್ಮ ಕಂಪನಿ ಸ್ಟಾರ್ಟ್ ಆಗಿ ನಾವು ತರ್ಟಿ ಒನ್ ಇಯರ್ಸ್ ಆಯ್ತು.
ಹ್ಮ್
ಇಲ್ಲಿವರೆಗೆ ಜರ್ನಿ ತುಂಬಾ ಇದೆ, ಬಹಳಷ್ಟು ಜನ ಇಂಪ್ರೂವ್ಮೆಂಟ್ ಆಗಿದ್ದಾರೆ.
ಹೆಸರು ತುಂಬಾ ಗಳಿಸಿದೆ ಸರ್.
ಹಾ, ಎಸ್, ಒಳ್ಳೆಯ ದೊಡ್ಡ ಹೆಸರು ಮಾಡಿದೆ.
ಹ್ಮ್ ಶಿವಶಕ್ತಿ.
ಆಲ್ ಓವರ್ ಇಂಡಿಯಾ ಇದೆ, out of state Nepal country ಕೂಡ ಇದೆ.
ಹ್ಮ್
ಇಷ್ಟು ಹೇಳಕ್ಕೆ ನಾವು ಇಷ್ಟಪಡ್ತೀನಿ.
ಹ್ಮ್ thanks.
Okay sir, thanks.